Hi, welcome back to my channel day Door to Nature Food and More. ಇವತ್ತಿನ ದಿನ ನಾನು ಒಂದು ಬಿಳಿ ಬಟಾಣಿದು ರಗಡಾ ಚಾಟನ್ನು ತೋರಿಸ್ತಾ ಇದ್ದೀನಿ. ನಿನ್ನ ರಾತ್ರಿ ಇವನ್ನ ನೆನೆ ಹಾಕಿದ್ದೆ. ಈಗ ನೋಡಿ, ಈಗ ಕುಕ್ಕರ್ಗೆ ಹಾಕಿ ಇವನ್ನ ಇಡ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಬೆಸ್ಕೋತಾ ಇದ್ದೀನಿ. ಬೇಗ ಬೈತಾವೆ ಇವು, ಬೇಯೋದಕ್ಕೇನು ಪ್ರಾಬ್ಲಮ್ ಇಲ್ಲ ಇವ್ರದ್ದು. ಇದ್ರ ಜೋಡಿನೇ ಬಟಾಟೆ ಹಾಕ್ತಾಯಿದ್ದೀನಿ. ತೊಳೆದು ಪೀಲ್ ಮಾಡಿ ಹೆಚ್ಚಿಟ್ಕೊಂಡದ್ದು ಬಟಾಟಿದು. ನೋಡಿ, ಇದಕ್ಕೀಗ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ನೀರು ಹಾಕಿಬಿಟ್ಟು ಎರಡರಿಂದ ಮೂರು ಸೀಟಿ ವಿಸಲ್ ಮಾಡಬೇಕು ಇದನ್ನು. ಇದು ಬೆಂದಿದೆ ಈಗ. ಇದನ್ನೇನು ಮಾಡಬೇಕು, ಸ್ಟ್ರೈನ್ ಮಾಡಿಬಿಟ್ಟು ಮ್ಯಾಶ್ ಮಾಡಬೇಕು. ನೋಡಿ, ಈಗ ಸ್ಟ್ರೈನ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಮ್ಯಾಶ್ ಮಾಡಿದ್ದೀನಿ. ಈ ರೀತಿ ಮಾಡ್ಕೋಬೇಕು ನೀವು. ನಾನು ಈ ಬಾಣಲೆಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀವಿ. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಪಟ ಪಟ ಅನ್ನಬೇಕು. ಇದಕ್ಕೆ ಚಟ ಚಟ ಅಂದ ಕೂಡಲೇ ಹಿಂಗೆ ಹಾಕ್ಬೇಕು ಸ್ವಲ್ಪ. ನೋಡಿ, ಇದಕ್ಕೀಗ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿದ ಟೊಮೆಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಇದಕ್ಕೆ ಮ್ಯಾಶ್ ಮಾಡಿ ಇಟ್ಟಿದ್ನಲ್ಲ ವಟಾಣಿ ಮತ್ತು ಬಟಾಟಿ, ಅದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದಕ್ಕೆ. ಸ್ವಲ್ಪ ಇದಕ್ಕೆ ನೀರು ಹಾಕಬೇಕೀಗ. ಹಾಕಿಬಿಟ್ಟು ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡಿ ಇದು ನೀರೇನಾಗಬೇಕು, ನೀರಿನಲ್ಲಿ ಚೆನ್ನಾಗಿ ಕುದಿಬೇಕು. ನಾವು ವಟಾಣಿ ಮತ್ತು ಬಟಾಟೆ ಬೇಯಬೇಕಾದ್ರೆ ಉಪ್ಪು ಹಾಕಿದ್ವಿ, ಆದರೂ ಇದು ಈಗ ಒಂದು ಸಲ ಸ್ವಲ್ಪ ಆ್ಯಡ್ ಮಾಡಬೇಕು, ನೋಡ್ಕೊಂಡು ಆ್ಯಡ್ ಮಾಡ್ಬೇಕು ಇದನ್ನ. ಚೆನ್ನಾಗಿ ಉಪ್ಪು ಎಲ್ಲದರಲ್ಲಿ ಮಿಕ್ಸ್ ಆಗಬೇಕದು. ಈಗ ನೋಡಿ, ಕೊತ್ತಂಬರಿ ಹಾಕಬೇಕದು ಸಾಕಷ್ಟು. ಇದನ್ನು ಏನು ಮಾಡಬೇಕು, ಚೆನ್ನಾಗಿ ಕಲಿಸ್ಬೇಕು. ನೀವು ಎಷ್ಟು ನೀರು ಹಾಕಿದರೂ ಅದೇನಾಗ್ತದೆ, ಗಟ್ಟಿ ಹಾಕೋದು ಬರ್ತದೆ. ಬಟಾಟೆ ಹಾಕಿದ್ದೀವಲ್ಲ, ಅದು ನೀರು ಹೀರ್ಕೋತದೆ. ನೋಡಿ, ಇದು ರಗಡ ಚಾಟ್ ಏನಿದೆ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಸರ್ವ್ ಮಾಡ್ಬೇಕು ಯಾವಾಗಲೂ. ನೋಡಿ, ಈಗ ಈಗ ಮೊದಲು ಹಾಕಬೇಕು. ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ ಹಾಕಬೇಕೀಗ. ಆಮೇಲೆ ಈ ಸಣ್ಣದಾಗಿ ಹೆಚ್ಚಿದ ಟೊಮೆಟೊ ಹಾಕಬೇಕು. ಇದು ಪುದೀನದ್ದು ಚಟ್ನಿ, ನಾವು ಮೊದಲೇ ಮಾಡಿ ಫ್ರಿಜ್ನಾಗ ಇಟ್ಟದ್ದಿತ್ತದು. ಇದು ಆದಿಂದ ಇನ್ನೊಂದು ಲೇಯರು ಇಮ್ಲಿ ಸಾಸ್ ಇದು. ಆಮೇಲೆ ಸ್ವಲ್ಪ ಕಾಳು ಸೇವು ಇರ್ತಾವಲ್ಲ, ಅವನ್ನ ಹಾಕಬೇಕು. ಹಾಕಿ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕಬೇಕು.
ನೋಡಿ ಈಗ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಈ ರೀತಿ ನೀವು. ಇದೇ ಪದ್ಧತಿ ನೀವು ಮಾಡ್ಕೊಂಡು ನೋಡಿರಿ. ಚಲೋ ಅನ್ಸಿದ್ದು ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.